Hi friends, welcome back Yashwin Creation YouTube channel. ಇವತ್ತು ನಾನು ಡಯಾಬಿಟಿಕ್ ಬಗ್ಗೆ ಹೇಳ್ತಿದ್ದೀನಿ. ಈ ಡಯಾಬಿಟಿಕ್ ಅನ್ನೋದು ಏನಪ್ಪ ಅಂದರೆ ಇದೊಂದು ಸಕ್ಕರೆ ಕಾಯಿಲೆ. ಇದಂತೂ ಇತ್ತೀಚೆಗಂತೂ ತುಂಬ ಜಾಸ್ತಿನೇ ಆಗ್ತಿದೆ, ಅದರಲ್ಲೂ ಮಕ್ಕಳಲ್ಲೂ ಜಾಸ್ತಿ ಆಗ್ತಿದೆ. India is world diabetes capital ಅಂತಾನೆ ಹೇಳ್ತಾರೆ. ಯಾಕೆ ಅಂದರೆ ಅಷ್ಟು ಶುಗರ್ ಪೇಷಂಟ್ಸು ಜಾಸ್ತಿ ಆಗ್ತಿದ್ದಾರೆ. ಡೇ ಬೈ ಡೇ ಜಾಸ್ತಿನೇ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಯಾಕಪ್ಪ ಅಂದರೆ ನಮ್ಮ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗ್ತಿದೆ. ವರ್ಕ್ ಪ್ರೆಷರಿಂದ, ಟೆನ್ಷನಿಂದ, ಕರೆಕ್ಟ್ ಟೈಮ್ಗೆ ಊಟ ಮಾಡದೇ ಇರೋದ್ರಿಂದ, ಮತ್ತು ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡದೇ ಇರೋದ್ರಿಂದ, ಒಂದೇ ಕಡೆ ಜಾಸ್ತಿ ಕೂತು ಕೆಲಸ ಮಾಡೋದ್ರಿಂದ ಶುಗರ್ ಬರೋ ಚಾನ್ಸಸ್ ಇರುತ್ತೆ. ಈ ಡಯಾಬಿಟಿಸಲ್ಲಿ ಟೂ ಟೈಪ್ಸ್ ಆಫ್ ಡಯಾಬಿಟಿಸ್ ಇದೆ, type one diabetes and type two diabetes. ಈ ಟೈಪ್ ಒನ್ ಡಯಾಬಿಟಿಸ್ ಏನಪ್ಪಾ ಅಂದ್ರೆ ಇದು ಅತಿ ಹೆಚ್ಚು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಟೈಪ್ ಟು ಡಯಾಬಿಟಿಕ್ ಏನಪ್ಪಾ ಅಂದ್ರೆ ಇದು ಈ ಟೈಪ್ ಟು ಡಯಾಬಿಟಿಕ್ ಏನಪ್ಪಾ ಅಂತ ಅನ್ನೋದಾದ್ರೆ ಇದು ನಲವತ್ತು ವರ್ಷದಿಂದ ನಲವತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಅತಿ ಹೆಚ್ಚು ಬರುವಂಥದ್ದು. ಟೈಪ್ ಟು ಎಲ್ಲ ವಯಸ್ಸಿನವ್ರಿಗೂ ಬರುತ್ತೆ. ಮತ್ತೆ ಇದು ಅಪ್ಪ ಅಮ್ಮ ಇಬ್ರಿಗೂ ಇದ್ರೆ ನೈಂಟಿ ಪರ್ಸೆಂಟು ಮಕ್ಳಿಗೆ ಬರೋ ಚಾನ್ಸಸ್ ಇರುತ್ತೆ. ಅಪ್ಪ ಅಮ್ಮ ಇಬ್ರಲ್ಲಿ ಯಾರಾದ್ರೂ ಒಬ್ರಿಗಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ಬರೋ ಚಾನ್ಸಸ್ ಇರುತ್ತೆ. ಹಾಗಂತ ಅಪ್ಪ ಅಮ್ಮನ್ಗಿದ್ರೆ ಮಕ್ಳಿಗೆ ಬರ್ಲೇಬೇಕು ಅನ್ನುವಂಥದ್ದು ಇಲ್ಲ, ಸರಿನಾ? ಹೆರಿಡಿಟಿ ಇದೆ ಅಂದ್ರೆ ಬರ್ಲೇಬೇಕು ಅಂತದ್ದು ಏನಿಲ್ಲ. ಈಗ ಶುಗರ್ ಬಂದಿದೆ ಅಂತ ಅಂದ್ರೆ ನಮ್ಮ ಬಾಡಿನಲ್ಲಿ ಏನೇನ್ ಚೇಂಜಸ್ ಆಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಅತಿ ಹೆಚ್ಚು ಯೂರಿನ್ ಪಾಸ್ ಮಾಡೋದು, ಅಂದ್ರೆ ಒಂದ್ ದಿನಕ್ಕೆ ಆರರಿಂದ ಹತ್ತು ಸಲ ಯೂರಿನ್ ಪಾಸ್ ಮಾಡೋದು. ಇದನ್ನ ನಾವು ಇಂಗ್ಲಿಷಲ್ಲಿ ಪಾಲಿಯೂರಿಯಾ ಅಂತ ಕರಿತೀವಿ. ಇನ್ನೊಂದು ಅತಿ ಹೆಚ್ಚು ಬಾಯಾರಿಕೆ ಆಗೋದು, ನೀರು ಕುಡಿಬೇಕು ಅನ್ಸ್ತಾನೆ ಇರುತ್ತೆ. ಯಾಕಂದ್ರೆ ನಾವು ಯೂರಿನ ಜಾಸ್ತಿ ಪಾಸ್ ಮಾಡ್ತಾನೆ ಇರ್ತೀವಿ. ಸೊ ಆಗ ನಮ್ಮ ಬಾಡಿ ಡಿಹೈಡ್ರೇಟ್ ಆಗುತ್ತೆ. ಅದಕ್ಕೆ ನಮ್ಗೆ ಅತಿ ಹೆಚ್ಚು ನೀರು ಕುಡಿಬೇಕು ಅಂತ ಅನ್ಸುತ್ತೆ. ಮತ್ತೆ ಅತಿ ಹೆಚ್ಚು ಸುಸ್ತಾಗೋದು, ಸ್ಕಿನ್ ಇನ್ಫೆಕ್ಷನ್ ಆಗೋದು, ಮತ್ತೆ ಸ್ಕಿನ್ ಡ್ರೈ ಆಗುವಂಥದ್ದು, ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದು, ಮತ್ತೆ ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗುವಂಥದ್ದು, ಹಸಿವು ಜಾಸ್ತಿ ಆಗುವಂಥದ್ದು, ಮತ್ತೆ ದೃಷ್ಟಿಕೋನ ಕಡಿಮೆ ಆಗ್ತಾ ಹೋಗುತ್ತೆ, ಕಾಲು ಉರಿ ಬರುತ್ತೆ, ಮತ್ತೆ ಕೈ ಉರಿ ಬರುತ್ತೆ, ಕೆಲವು ಸಲ ಉಂಡಾಗುತ್ತೆ, ಅಂದ್ರೆ ಗಾಯ ಆದಾಗ ಬೇಗ ಹೀಲ್ ಆಗಲ್ಲ, ತುಂಬಾ ಟೈಮ್ ತಗೊಂಡು ಹೀಲ್ ಆಗುತ್ತೆ. ಇಷ್ಟೆಲ್ಲ ಸಿಂಪ್ಟಮ್ಸ್ ಇದ್ರೆ ಮಾತ್ರನ ಶುಗರ್ ಬರುವಂಥದ್ದು ಅನ್ನೋದಾದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಯಾವುದೇ ರೀತಿ ಸಿಂಪ್ಟಮ್ಸ್ ಇಲ್ಲ ಅಂದ್ರೂನು ಶುಗರ್ ಬರುತ್ತೆ. ಯಾಕಂದ್ರೆ ನಾವು ಡೈಲಿ ಲ್ಯಾಬಲ್ಲಿ ನೋಡ್ತಾನೆ ಇರ್ತೀವಿ, ಅವ್ರಿಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಇರಲ್ಲ, ಆದ್ರೂ ಹೈ ಲೆವೆಲ್ ಶುಗರ್ ಇರುತ್ತೆ. ಅದಕ್ಕೆ ಶುಗರ್ ಯಾರಿಗಿರುತ್ತೆ ಯಾರಿಗಿರಲ್ಲ ಅಂತ ಅನ್ನೋದು ಗೊತ್ತಾಗಲ್ಲ. ನೀವು ಆರು ತಿಂಗ್ಳಿಗೆ ಒಂದ್ಸಲ ಅಥವಾ ಒನ್ ಇಯರ್ಗೆ ಒಂದ್ಸಲ ಆದ್ರೂ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕು. ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಮಾತ್ರ ನಮಗೆ ಗೊತ್ತಾಗೋದು ಏನೇನು ಪ್ರಾಬ್ಲಮ್ ಇದೆ ಅಂತ. ಯಾರ್ಯಾರಿಗೆಲ್ಲ ಈ ಸಿಂಪ್ಟಮ್ಸ್ ಇದೆಯೋ ಅವರು ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಕೆಲವು ಸಲ ಕೈಯೇ ತೆಗಿಬೇಕು ಅಥವಾ ಕಾಲೇ ತೆಗಿಬೇಕು ಅನ್ನೋ ಚಾನ್ಸಸ್ ಎಲ್ಲ ಇರುತ್ತೆ. ತುಂಬ ಕಾಂಪ್ಲಿಕೇಶನ್ ಮಾಡ್ಕೋಬೇಡಿ, ದಯವಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶುಗರ್ ಇದ್ದರೆ ಯಾವ ಫುಡ್ ತಿನ್ನಬೇಕು, ಯಾವ ಫುಡ್ ತಿನ್ನಬಾರ್ದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thanks for watching.